ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಭೂಮಿಕಾ ವಾಹಿನಿ ಕಚೇರಿಯಲ್ಲಿ ಅಭಿನಂದಿಸಲಾಯಿತು.
ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ.
ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅನಿಲ್ ಆನಂದ್ ರವರು ಪಕ್ಷ ನಿಷ್ಠೆಯನ್ನು ಗುರುತಿಸಿ ಸಣ್ಣ ಸಮಾಜದ ರಾಘವೇಂದ್ರರವರನ್ನು ಪ್ರಾಧಿಕಾರದ ಸದಸ್ಯರನ್ನಾಗಿ ನೇಮಕ ಮಾಡಿದ್ದು, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಪಡೆಯುವಂತಾಗಲಿ ಎಂದು ಹಾರೈಸಿದರು.
ಮತ್ತು ತಳಮಟ್ಟದಿಂದ ಬಂದು ಒಂದು ಕಟಿಂಗ್ ಶಾಪ್ನ ಇಟ್ಕೊಂಡು ಕಟಿಂಗ್ ಶಾಪ್ನಲ್ಲೇ ಸಮಯ ಸಿಕ್ಕಿದಾಗ ಸಮಾಜ ಸೇವೆಗೆ ತಮ್ಮನ್ನು ತೊಡಗಿಸ್ಕೊಂಡು ಕಾಂಗ್ರೆಸ್ನಲ್ಲಿ ಇವತ್ತು ಏನು MLA ಅವರು ಕಾಂಗ್ರೆಸ್ ಶಾಸಕರಲ್ಲಿ ಆಯ್ಕೆ ಆಗಬೇಕು ಅಂದಾಗ ನಮ್ಮೆಲ್ಲರ ಶ್ರಮ ಹೆಚ್ಚಿದೆ. ಹೇಳಿದ್ರು ಕುಮಾರ್, 465 ಓಟ್, 465 ಲೀಸ್ಟಲ್ಲಿ ಆರಿಸ್ಬೇಕು ಅಂದರೆ ಸುಮ್ಮನೆ ಆರಿಸಲ್ಲ. ಇವರ ಶ್ರಮ, ಇವ್ರು ಏನು ಮಾಡಿದಾರೆ ಕೆಲಸ ನೋಡ್ತಾರೆ. ಏನು ರಾಘವೇಂದ್ರ ಯಾವುದೋ ಒಂದು ಕಮ್ಯುನಿಟಿ ಕೊಡಬೇಕು ಅಂತೇಳಿ ಕೊಟ್ಟಿದ್ದಂಥದ್ದಲ್ಲ, ಅವರ ಶ್ರಮ. ಅವರು ಅಷ್ಟು ಓಟ್ ಹಾಕ್ಸೋಕ್ಕೆ ಅಥವಾ ಜನರಾಗಿ ಆಗಿ ಎಲ್ಲರ ಹತ್ರ ಬೆರೆತು ಅವರ ಮಾತನ್ನು ಕೇಳೋಂಥ ಒಂದು ಸಮಾಜನ ಇಟ್ಕೊಂಡಿರೋದ್ರಿಂದ ಇವತ್ತಿಗೆ ಆ ಭಾಗ್ಯ ಒಲ್ದು ಬಂದಿದೆ. ನಮ್ಮ ಒಂದು ಆಶಯ ಸರ್, ಯಾವುದೇ ಜಾತಿ ಮತ ಧರ್ಮ ಭೇದ ಇಲ್ದಲೆ ಎಲ್ಲರಿಗೂ ಸರಿ ಸಮನಾಗಿ ನಾವು ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡೋಂಥದ್ದು. ನಿಮ್ಗೆ ಅಧಿಕಾರ ಸಿಕ್ಕಿದೆ ಮಾಡಿ, ಫಸ್ಟ್ ನಮ್ಮವರು ಇರಬೇಕು, ಜೊತೆಗೆ ಎಲ್ಲರೂ ಸಮರಸ್ಯದಿಂದ ಕಾಣೋಂಥದ್ದು.
ಎಲ್ಲರೂ ಬೇಕು.
ಅಂಬೇಡ್ಕರ್ ಅವರು ನಮಗೆ ಹಾಕೊಟ್ಟಿರೋ ಅದೇ ಸಮಾನತೆಯಿಂದ ಬಾಳಂತ ಒಂದು ಇದು. ತಳಮಟ್ಟದಲ್ಲಿ ಇದ್ದರೂ ನಾವಿವತ್ತು ಉನ್ನತ ಸ್ಥಾನಕ್ಕೆ ಏರಿದ್ವಿ. ಅಂಬೇಡ್ಕರ್ ಅವರ ಒಂದು ಅಡಿಪಾಯ ಇದು. ನಾವು ಇಲ್ಲ ಅಂದ್ರೆ ನಾವು ಇವತ್ತು ಇನ್ನೂ ಏನೋ ಕೆಲಸ ಮಾಡ್ಕೊಂಡೆ, ಸತೀಶ್ ಹೇಳಿದ್ರು, ನಾವಿನ್ನೂ ತಳಮಟ್ಟದಲ್ಲೇ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು. ಇವತ್ತು ನಮಗೊಂದು ಅಧಿಕಾರ ಚುಕ್ಕಾಣಿ ಹಿಡಿಯಂತ ಒಂದು ಶಕ್ತಿ ತಂದುಕೊಟ್ಟಿದ್ದಾರೆ. ಅದಕ್ಕೂ ನಾವು ಅವ್ರನ್ನೆಲ್ಲ ನೆನೆಲೇಬೇಕು. ಬಾಬಾ ಸಾಹೇಬರ ಕೊಡುಗೆ ಇರೋದ್ರಿಂದನೇ ನಾವೆಲ್ಲ ಇವತ್ತು ಈ ಮಟ್ಟಿಗೆ ಬೆಳೆದಿದ್ವಿ.
ಬಳಿಕ ಮಾತನಾಡಿದ ಅವರು, ಕ್ಷೌರಿಕ ವೃತ್ತಿಯ ಜೊತೆ ಜೊತೆಗೆ ಸಾಮಾಜಿಕವಾಗಿ ತೊಡಗಿಸಿಕೊಂಡಾಗ ವ್ಯಕ್ತಿಯು ಜಾತಿ, ಧರ್ಮ, ಹಣಬಲವನ್ನು ಮೀರಿ ಬೆಳೆಯಬಹುದು. ಪ್ರಾಮಾಣಿಕವಾಗಿ ಕೆಲಸ ಮಾಡುವುದನ್ನು ಗುರುತಿಸಿ ನನ್ನನ್ನು ಕಾಂಗ್ರೆಸ್ ಪಕ್ಷವು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ ಎಂದು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಸದಸ್ಯರಾದ
ನಗರ ಅಭಿವೃದ್ಧಿ ಪ್ರಾಧಿಕಾರದ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾಗಿ ಆಯ್ಕೆ ಮಾಡಿ ಇವತ್ತು ನನ್ನನ್ನು ಅಭಿನಂದನಾ ಸಮಾರಂಭಕ್ಕೆ ಕರೆದಿರ್ತಕ್ಕಂಥ ನಮ್ಮೆಲ್ಲ ಸವಿತಾ ಸಮಾಜದ ಕುಲ ಬಾಂಧವರಿಗೆ ನಾ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಅದಾದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಕಾರ್ಯಕ್ಷಮತೆನ, ಸಂಘಟನೆನ ಮತ್ತು ಪಕ್ಷನಿಷ್ಠೆನ ಇವತ್ತು ಇಲ್ಲಿ ತನಕ ಗುರುತಿಸಿ ಮಾನ್ಯ ಶಾಸಕರಾದ HD ತಮ್ಮಯ್ಯವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ HP ಮಂಜೇಗೌಡರು ಇವತ್ತು ನನ್ನನ್ನು ಗುರುತಿಸಿ ಹಿಂದುಳಿದ ವರ್ಗದಲ್ಲಿ ತುಂಬ ಜನಾಂಗ ಇದ್ರೂ ಸವಿತಾ ಸಮಾಜ ಜನಾಂಗಕ್ಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸೋಕ್ಕೆ ಬಯಸ್ತೀನಿ. ಸವಿತಾ ಸಮಾಜದಲ್ಲಿ ಏನಾಗಿದೆ ಅಂತಂದರೆ ಎಲ್ಲ ಬರೀ ಒಂದು ಸಣ್ಣ ಸಣ್ಣ ಇದರಲ್ಲಿ ಇದ್ದಿರೋಂಥ ಸಮಾಜಗಳು, ಮಡಿವಾಳ ಸಮಾಜ ಆಗ್ಬೋದು, ಸುಮಾರು ಸಮಾಜಗಳಿದೆ, ಉಪ್ಪಾರ ಸಮಾಜ, ಮಡಿವಾಳ ಸಮಾಜ, ಸವಿತಾ ಸಮಾಜ, ಎಲ್ಲ ಸಣ್ಣ ಸಣ್ಣ ಸಮಾಜಗಳು. ಇವೆಲ್ಲ ರಾಜಕೀಯ ಮುನ್ನೆಲೆಗೆ ಬರೋದಕ್ಕೆ ಭಾರಿ ಕಷ್ಟ ಆಗಿದೆ ಇವತ್ತಿನ ಕಾಲದಲ್ಲಿ. ಅದರಿಂದಾಗಿ ನಮಗೆ ಈ ಥರ ಒಂದು ಸದಸ್ಯತ್ವ ಕೊಟ್ಟರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯೋದಕ್ಕಾಗಲಿ, ಶೈಕ್ಷಣಿಕವಾಗಲಿ ಮತ್ತು ಉದ್ಯೋಗದಲ್ಲಾಗಲಿ ಯಾವ ರೀತಿಯಲ್ಲಾದರೂ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ ಅಂತೇಳಿ ನಮಗೆಲ್ಲ ಈ ಥರದೊಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪರವರು, ಕೇವಲ ನಾಲ್ಕು ಗೋಡೆಯ ಬದುಕಿಗೆ ಸೀಮಿತವಾಗದೆ ಜಿಲ್ಲಾ ಸವಿತಾ ಸಮಾಜದ ಖಜಾಂಚಿಗಳೂ ಆಗಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ತಳಮಟ್ಟದ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಾ ಇಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ನೇಮಕಗೊಂಡಿದ್ದಾರೆ. ಇವರು ಮುಂದಿನ ದಿನಗಳಲ್ಲಿ ಸಮಾಜದ ಸಂಘಟನೆಗಳಿಗೆ ತೊಡಗಿಸಿಕೊಳ್ಳಲಿ ಎಂದು ಹೇಳಿದರು.
ಕ್ಷೌರಿಕ ಸಮಾಜ ಅನ್ನುವಂಥದ್ದು ಇಡೀ ಸಮಾಜಕ್ಕೆ ಸೇವೆ ಮಾಡ್ತಿರುವಂಥ ಒಂದು ಯಾವುದೇ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಮೋಸ ಮಾಡದೇ ಇರುವಂತೆ ನೇರವಾಗಿ ಜನರ ಎದುರುಗಡೆ ಮಾಡುವಂಥ ಕೆಲಸ. ಹಾಗಾಗಿ ದೇವರ ಸೃಷ್ಟಿ ಮಾನವ ಆದರೆ ಸುಂದರ ಮಾನವ ಸೃಷ್ಟಿ ನಮ್ಮ ಕ್ಷೌರಿಕನ ಕೈಯಲ್ಲಿ ಅರಳುವಂಥದ್ದು. ಅಂತಹ ಸಮಾಜವನ್ನು ಗುರುತಿಸಿ ಇದುವರೆಗೂ CDA ಅಂತಹ ದೊಡ್ಡ ದೊಡ್ಡ ಇವತ್ತು ನಗರಸಭೆಯ ನಾಮಿನಿ ಸದಸ್ಯತ್ವವನ್ನು ನೀಡಿರುವಂಥದ್ದು ಬೇರೆ ಬೇರೆ ಪಕ್ಷದಿಂದ ನಮ್ಮ ಪಕ್ಷ ನಮ್ಮ ಸಮಾಜವನ್ನು ಗುರುತಿಸಿರುವಂಥ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು Chikmagalur ಇನಲ್ಲಿ ಒಂದು CDA ಅಂತಹ ದೊಡ್ಡ ಹುದ್ದೆಯನ್ನು CDA ಸದಸ್ಯತ್ವವನ್ನು ನೀಡುವಂಥದ್ದು ಅನ್ನುವಂಥದ್ದು ಅಂದರೆ ನಮ್ಮಂಥವರಿಗೆ ನೇರವಾಗಿ ರಾಜಕಾರಣ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗಿರ್ತದೆ. ಇವತ್ತೇನು ಮಡಿವಾಳ ಸಮಾಜ ಇರ್ಬೋದು, ಕುಮಾರ, ಕಮ್ಮಾರ, ಚಮ್ಮಾರ, ಕ್ಷೌರಿಕ, ಏನು ಈ ಕಾರ್ಮಿಕ ವರ್ಗಗಳು ಏನೇನಿದ್ದಾವೆ ಅವರೆಲ್ಲರೂ ಕೂಡ ಆರ್ಥಿಕವಾಗಿರ್ಬೋದು, ಮತ್ತು ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲದರಲ್ಲೂ ರೀತಿಯಿಂದಲೂ ಹಿಂದೆ ಉಳಿದಿರ್ತಾರೆ. ಅಂಥ ಸಮಾಜಗಳನ್ನು ಏನಾರು ನೇರವಾಗಿ ರಾಜಕಾರಣದಲ್ಲಿ ಗುರುತಿಸ್ಕೋಬೇಕು ಅಂತಂದರೆ ಈ ರೀತಿಯಾದಂತಹ ನಾಮಿನಿ ಗುರುತು ಮಾಡುವಂಥದ್ದು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಗುರುತಿಸುವಂಥ ಕೆಲಸ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಉಪಕಾರ ಆಗ್ತದೆ ಅಂತೇಳಿ ಆದರೂ ನಾನು ಭಾವಿಸ್ತೀನಿ.
ಅಂದರೆ ನಮ್ಮ ಇಡೀ Karnataka ದಲ್ಲಿ ಒಂದು 10 ಲಕ್ಷ ಜನಸಂಖ್ಯೆ ಇರ್ಬೋದು ಅಷ್ಟೇ. ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ನಾವು ಸಾಂಪ್ರದಾಯಿಕ ಅಂದರೆ ಕುಶಲಕರ್ಮಿಗಳು.
ನಮ್ಮ ಕೆಲಸ ನಾವು ಮಾಡ್ತಾ ಇಲ್ಲ. ಈಗ ಕೆಲವು ಜನ ನಮ್ಮ ಜಾತಿನೇ ಹೇಳ್ಕೊಳಲ್ಲ, ನಮ್ಮ ಜಾತಿ ಕುಲ ಕಸಬಿ ಹೇಳ್ಕೊಳಲ್ಲ, ಮಕ್ಳಿಗೆ ಹೇಳ್ಕೊಳಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಆದ್ರಲ್ಲೂ ನಮ್ಮ ಜಾತಿ ಅಂತೇಳಿ ನಾವು ನಮ್ಮ ಕ್ಷೌರಿಕ ಜನಾಂಗ ಅಂತೇಳಿ ನಾವು ಬೆಂತಟ್ಕೊಂಡು ಹೇಳ್ಬೇಕಾಗ್ತದೆ. ಹಾಗಾಗಿ ಒಂದು ಹೆಚ್ಚು ಕಮ್ಮಿ 450 ಒಂದು 500 ಜನ ಪಟ್ಟಿಯಲ್ಲಿ ನಮ್ಮ ಸವಿತಾ ಸಮಾಜ ಕ್ಷೌರಿಕ ಜನಾಂಗನ ಇವ್ರನ್ನ ಒಂದು ರಾಘವೇಂದ್ರನಿಗೆ ಅವರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ಉಸ್ತುವಾರಿ ಸಚಿವರು, ನಮ್ಮ ತಮ್ಮಣ್ಣವರು ಅವ್ರನ್ನ ಗುರುತಿಸಿ ಈ ಕ್ಷೌರಿಕ ಜನಾಂಗಕ್ಕೆ ಒಂದು ಕೊಡ್ಬೇಕಂತೇಳಿ ಸುಮಾರು ಸುಮಾರು ಫೈಟ್ ಆಗಿತ್ತಂತೆ. 450 ಜನ ಪಟ್ಟಿ ಒಳಗೆ ಇವರು ಒಂದು ಆಯ್ಕೆ ಮಾಡಿದ್ದಾರೆ ಅಂದರೆ ಇಡೀ ನಮ್ಮ ಸವಿತಾ ಸಮಾಜ ಪರವಾಗಿ ನಾನು ರಾಘವೇಂದ್ರ ಅವರಿಗೆ ಮತ್ತು Karnataka ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ.
ರಾಘವೇಂದ್ರ ಅವರು ನನ್ನ ಪರಿಚಯ 18-19 ವರ್ಷಗಳ ಪರಿಚಯ. ನಾವು ಪರಿಚಯ ಆಗಿದ್ದು ಹೇಗೆ ಅಂದರೆ ಭಗವಂತನಿಂದ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತೀವಿ ನಾವು. ಅವತ್ತಿಂದ ಇವತ್ತಿನವರೆಗೂ ಒಟ್ಟಿಗೆ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಸ್ವಂತ ಅಣ್ಣ ತಮ್ಮದಿರು ಇದ್ದಾರೋ ಇಲ್ವೋ ಗೊತ್ತಿಲ್ಲ, ನನ್ನ ಕಷ್ಟ ಸುಖಕ್ಕೆ ಅವರಾಗಿದ್ದಾರೆ, ಅವ್ರ ಸುಖಕ್ಕೆ ನಾವಾಗಿದ್ದೀವಿ. ಅಷ್ಟು ಮಟ್ಟಿಗೆ ನಾವು ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಸಿಕ್ಕಿರೋದು ಎಷ್ಟು ಖುಷಿ ಪಟ್ಟಿದ್ದೀವಿ ಅಂದರೆ, ನನ್ನ ಮನೆಯವರು ಅಥವಾ ನನ್ನ ಸಮಾಜದವರಾಗಿದ್ರು ನಾನು ಖುಷಿ ಪಟ್ಟಿದ್ನೋ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲ ಕಾಲೆಳೆಯೋರೆ. ಒಬ್ಬ ಬೆಳೀತಾ ಇದ್ದಾನೆ, ಮೇಲೆತ್ತಾ ಇದ್ದಾನೆ ಅಂತಂದ್ರೆ ಅವನನ್ನ ಕೆಡವಕ್ಕೆ ನೋಡ್ತಾರೆ ಹೊರತು ಅವನ್ನ ಮೇಲೆಳೆಯೋದಕ್ಕೆ ಹತ್ತೋದಕ್ಕೆ ಬಿಡೋದಿಲ್ಲ. ಇವತ್ತು ನಮ್ಮ ಇವ್ರು ಹೇಳಿದಾಗೆ 465 ಅರ್ಜಿಗಳಲ್ಲಿ ಇವ್ರನ್ನೊಬ್ರನ್ನ ಆಯ್ಕೆ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅವರು ಈ 8 ವರ್ಷಗಳಿಂದ ಸ್ವತಃ ಮನೆ ಮಠ ಅಂಗಡಿ ಎಲ್ಲವನ್ನು ಬಿಟ್ಟು ನೂರಾರು ಜನ ವಿರೋಧ ಪಟ್ಕೊಂಡು, ಏಕೆಂದ್ರೆ ಇಲ್ಲಿ ಕೆಲವೊಂದು ಪಕ್ಷಗಳು ಹೇಗಿದೆ ಅಂದ್ರೆ ಒಳ್ಳೆತನನೂ ಇದ್ ಮಾಡುತ್ತೆ, ಕೆಟ್ಟತನನೂ ಇದ್ ಮಾಡುತ್ತೆ. ಎಷ್ಟೇ ಒಳ್ಳೆತನದಿಂದ ಹೋದ್ರೂ ಅವ್ರನ್ನ ಕೆಟ್ಟವರು ಅಂತ ರೂಪಿಸುತ್ತೆ ಸಮಾಜದಲ್ಲಿ. ಅಂತ ನರಗುಡ್ನಹಳ್ಳಿ ಗ್ರಾಮದಲ್ಲಿ ಇವರನ್ನ ಎಷ್ಟು ಜನ ಕಾಲೆಳೆದಿದ್ದಾರೆ, ಯಾವ್ಯಾವ ರೀತಿ ಅವನು ಬೇರೆ ಊರಿಂದ ಬಂದು ಇಲ್ಲಿದ್ದಾನೆ, ಇವನು ಈ ಊರು ಬಿಡಿಸ್ಬೇಕು, ಅಂಗಡಿ ಖಾಲಿ ಮಾಡಿಸ್ಬೇಕು ಅಂತ ಎಷ್ಟೋ ದಿನಗಳ ಕಾಲ ಇವ್ರ ಮೇಲೆ ಕಚ್ಚಾಡಿರೋದು ಉಂಟು. ಅಂಥವ್ರನ್ನೆಲ್ಲ ಒಂದು ಸಮಾಜಗತವಾಗಿ ಸರಿಸಮವಾಗಿ ವಿಶ್ವಾಸಕ್ಕೆ ತಗೊಂಡು ಆ ಮಟ್ಟದಲ್ಲಿ ಬೆಳೆದು ತಮ್ಮಣ್ಣವ್ರ ಎಲೆಕ್ಷನ್ ನಿಂತಾಗ ವಿಶ್ವಾಸದಿಂದ ಅವ್ರನ್ನ ಗೆಲ್ಲಿಸಿ ಇವತ್ತು ಇಡೀ ನಮ್ಮ Chikmagaluru ಒಪ್ಪುವಂತ ಕೆಲಸ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಅದೇ ತರಕ್ಕೆ ಒಂದು ಬೆಲೆ ಕೊಟ್ಟು ಇವತ್ತು ತಮ್ಮಣ್ಣವರು ಕೂಡ ರಾಜ್ಯ ಸರ್ಕಾರದಲ್ಲೂ ಕೂಡ ಇವ್ರನ್ನ ಹೆಸರು ಹಾಕಿ, ಇಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅವ್ರನ್ನ ಅರ್ಜಿಯನ್ನ ಹಾಕಿದಾಗ ಯಾಕೆ ಕೊಡ್ಬೇಕು ಅವರಿಗೆ, ನಮ್ಮವ್ರು ಇಲ್ವಾ ಅಂತ ಹೇಳಿ ಕಾಲು ಎಳೆದವರು ತುಂಬಾ ಜನ ಇದೆ. ಅಂಥದ್ರಲ್ಲಿ ನಮ್ಮ ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ದುಡ್ದು ಏನಾದ್ರೂ ನಾವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋದಾದ್ರೆ ನಮ್ಮ ಕೆಳವರ್ಗದಲ್ಲಿರುವಂತ ಸಮಾಜಗಳನ್ನ ಕುಲಕಸವಾಗಿ ಮಾಡ್ತಾ ಇರೋಂಥ ಚಿಕ್ಕ ಚಿಕ್ಕ ಏನಿವತ್ತು ಕುಲ ಬಾಂಧವರು ಅವ್ರನ್ನೆಲ್ಲ ಗುರುತಿಸ್ಬೇಕು ಅಂತ ರೈತ ಸಮಾಜಕ್ಕೆ ಯಾವುದೇ ರೀತಿ ನಮ್ಮ Chikmagaluru ಲ್ಲಿ ಯಾವುದೇ ಇದನ್ನು ಕೊಟ್ಟಿಲ್ಲ ಅಂತೇಳಿ ಗುರುತಿಸಿ ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸವಿತಾ ಸಮಾಜದ ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕು ಅಧ್ಯಕ್ಷರಾದ ಜೆ ಸತ್ಯನಾರಾಯಣ್, ಸಂದೇಶ್, ಶಬರೀಶ್, ಮೆಹಬೂಬ್, ಧ್ರುವಕುಮಾರ್, ಸಂಪತ್ ಕುಮಾರ್, ವಿಜಯ್ ಕುಮಾರ್, ಗುರುಮೂರ್ತಿ ನಾಡಿಗ್, ಮಂಜುನಾಥ್, ಜೆಆರ್ ಕುಮಾರ್, Karnataka ರಕ್ಷಣಾ ವೇದಿಕೆಯ ಕುಮಾರ್, ಸಿದ್ದೇಶ್ ಮುಂತಾದವರು ಭಾಗವಹಿಸಿ ಶುಭ ಹಾರೈಸಿದರು.